ಫ್ರೆಂಡ್ಸ್, ನಾನು ಮೊನ್ನೆ ದಿಢೀರಾಗಿ ಒಂದು ಉಪ್ಪಿನಕಾಯಿ ಹಾಕಿದ್ದು ತೋರಿಸಿದ್ದೇನಲ್ಲ, ಆವಾಗ ಕೆಲವರು ಹೇಳಿದರು ಒಂದೆರಡು ವರ್ಷ ಇಡುವಂಥ ಉಪ್ಪಿನಕಾಯಿ ಹಾಕಿ ತೋರಿಸಿ ಅಂತ. ನಮ್ಮಲ್ಲೆಲ್ಲ ಇದು ಎರಡು ಮೂರು ವರ್ಷ ಇಡುವ ಒಂದು ಉಪ್ಪಿನಕಾಯಿ ಎಲ್ಲ ನಮ್ಮ ಅಮ್ಮ ಎಲ್ಲ ಮಾಡ್ತಾಯಿದ್ರು. ಇವಾಗೆಲ್ಲ ನಾವು ಹಾಕಿ ಅದೆಲ್ಲ ಮಾಡ್ತಾಯಿಲ್ಲ. ಆದರೆ ನಾನು ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಮೊನ್ನೆ ಅದರಲ್ಲಿ ಉಳಿದದನ್ನು ನಾನು ಉಪ್ಪಲ್ಲಿ ಹಾಕಿ ಇಟ್ಟಿದ್ದೆಲ್ಲ, ಅದು ಒಂದು ವಾರ ಆಯಿತು. ಅದನ್ನು ಇವಾಗ ತೆಗಿತಾ ಇದ್ದೀನಿ. ಅದರಲ್ಲಿ ಒಂದು ಹತ್ತು ಮಾವಿನಕಾಯಿ, ಅಂದರೆ ಮಾವಿನಕಾಯಿದು ಪೀಸ ಅಂದರೆ ಹತ್ತು ಇರ್ಬೋದು, ಅಷ್ಟು ತಗೊಂಡಿದ್ದೇನೆ ನೋಡಿ. ಸ್ವಲ್ಪ ಅಲ್ಲೇ ಬಿಟ್ಟಿದ್ದೇನೆ ಹಾಗೆ ಆಯಿತಾ. ಆಮೇಲೆ ನೋಡಿ, ಒಂದು ಕಪ್ ಅದಕ್ಕೆ ನಾನು ಚಿಲ್ಲಿ ಪೌಡ್ರ್ ತಗೊಂಡಿದ್ದು, ಒಂದು ಆರು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಹಾಗೆ ಕರಿಬೇವು ಕರಿಬೇವು ಒಂದು ಎರಡು ಹ್ಯಾಂಡ್ಫುಲ್, ನಾವು ಕೈಯಲ್ಲಿ ಕೈ ಹಿಡಿ ಅಂತ ಹೇಳ್ತೀವಲ್ಲ ಅಷ್ಟು, ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ. ನಾನು ಅದನ್ನು ಬಿಸಿಲಿಗೆ ಒಂದು ದಿವಸ ಇಟ್ಟಿದ್ದೇನೆ. ಆಮೇಲೆ ಒಂದು ಚಮಚ ಕರಿಮೆಣಸು, ಎರಡು ಚಮಚ ಧನಿಯಾ, ಒಂದು ಚಮಚ ಜೀರಿಗೆ, ಒಂದು ಚಮಚ ಮೆಂತೆ, ಮಸ್ಟರ್ಡ್ ಸೀಡ್ಸ್ ಅಂದರೆ ಸಾಸಿವೆ ಎರಡು ಚಮಚ, ಅರಶಿನ ಒಂದು ಚಮಚ, ಹಿಂಗು ಸ್ವಲ್ಪ, ಬಡೆ ಸೊಪ್ಪು ಒಂದು ಚಮಚ, ಆಮೇಲೆ ಸಾಸಿವೆ ಒಂದು ಐದು ಟೀ ಸ್ಪೂನ್ ಬೇಕು ನಮಗೆ. ಇದನ್ನು ನಾನು ಕಟ್ ಮಾಡಿಕೊಂಡಿದ್ದೇನೆ ಗಾರ್ಲಿಕನ್ನು, ಬೆಳ್ಳುಳ್ಳಿ. ಆಮೇಲೆ ಒಂದು ಕಪ್ ಆಯಿಲ್, ಅಂದರೆ ಇದರದ್ದು ನಾನು ಎಳ್ಳೆಣ್ಣೆ ತಗೊಂಡಿದ್ದೇನೆ. ಸಾಸಿವೆ ಎಣ್ಣೆ ಕೂಡ ಚೆನ್ನಾಗಿರುತ್ತೆ, ಎಳ್ಳು ತೆಂಗಿನೆಣ್ಣೆ ಮಾತ್ರ ಬೇಡ. ಇದನ್ನು ಹೇಗೆ ಮಾಡೋದಂತ ಹೇಳ್ತೇನೆ. ಮೊದಲು ನಾವು ಒಂದು ಐದು ಒಂದು ಒಂದು ಲೀಟ್ರಷ್ಟು ನೀರನ್ನು ಬಿಸಿಯಾಗಿಡೋದಕ್ಕೆ ಅದಕ್ಕೊಂದು ಕಾಲು ಕಪ್ಪಷ್ಟು ಕಲ್ಲುಪ್ಪು ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡ್ತಾ ಇದ್ದೇನೆ. ಅಷ್ಟು ಬಿಸಿಯಾದರೆ ಸಾಕದು ಚೆನ್ನಾಗಿ. ಆಮೇಲೆ ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡೋದು, ಅಂದರೆ ಕೊತ್ತಂಬರಿ, ಜೀರಿಗೆ, ಕರಿಮೆಣಸು, ಆಮೇಲೆ ಒಂದು ಚಮಚ ಸಾಸಿವೆ ಕೂಡ, ಅದನ್ನೆಲ್ಲ ಡ್ರೈ ರೋಸ್ಟ್ ಮಾಡಬೇಕು. ಅಂದರೆ ಬೇರೆ ಬೇರೆಯಾಗಿ ಮಾಡಿ, ಒಟ್ಟಿಗೆ ಮಾಡಬೇಡಿ. ಯಾಕಂದರೆ ಅದು ಕೆಲವು ಕೆಲವೊಮ್ಮೆ ಬೇಗ ಸೀದು ಹೋಗುತ್ತಲ್ಲ. ಆ ಮೀಡಿಯಮ್ ಫ್ಲೇಮಲ್ಲಿ ಮಾಡಿದರೆ ಆಯಿತು. ಬೇರೆ ಬೇರೆಯಾಗಿ ಮಾಡಬೇಕು ತರಿ. ಆಮೇಲೆ ಆಮೇಲೆ ಅದನ್ನು ನಾವು ಇದು ಹಾಕದೆ, ಅಂದರೆ ನೀರು ಹಾಕದೆ ಪೌಡ್ರ್ ಮಾಡೋದು ಅಷ್ಟೇ. ನೋಡಿ, ಮೆಂತೆ ಇದು ಕರಿಮೆಣಸು ಕೂಡ ಹಾಕೋತಾ ಇದ್ದೀನಿ. ಅದೊಂದು ಎರಡು ನಿಮಿಷದಲ್ಲಿ ಗೊತ್ತಾಗುತ್ತೆ, ಅದು ಅದರದ್ದು ಒಂಥರ ಸ್ಮೆಲ್ ಸ್ಮೆಲ್ ಬರುತ್ತೆ, ಅದರ ರಾ ಸ್ಮೆಲ್ಲೆಲ್ಲ ಹೋಗಿ. ನಾನು ಬಡೆ ಸೊಪ್ಪು ತಗೊಂಡಿದ್ದೇನೆ, ಬೇಕಾದವರು ತಗೊಳ್ಳಿ, ಯಾಕಂದರೆ ಅದರದ್ದೊಂದು ಸ್ಮೆಲ್ ಬೇರೆ ಬರುತ್ತೆ, ಅದರಿಂದ ಕೆಲವರಿಗೆ ಆಗೋದಿಲ್ಲ. ಆಗದವರು ಅದನ್ನು ಅವಾಯ್ಡ್ ಮಾಡ್ಬೋದು. ಅದು ಬೇಕಂತೇನಿಲ್ಲ, ನಾನು ಹಾಕಿದ್ದಷ್ಟೇ, ಚೆನ್ನಾಗಿರುತ್ತೆ ಅಂತ. ನೋಡಿ, ಇದು ಬಡೆ ಸೊಪ್ಪು, ಫೆನಲ್ ಸೀಡ್ಸ್ ಅಂತ ಹೇಳ್ತೀವಲ್ಲ ಅದು. ನೋಡಿ, ಇಲ್ಲಿ ನಮ್ಮದು ನೀರು ಕುದಿ ಬಂತು. ಇಷ್ಟಾದರೆ ಸಾಕು, ಅದು ಆರಬೇಕು. ಯಾವಾಗಲೂ ಉಪ್ಪಿನಕಾಯಿಗೆ ನಾವು ಬಿಸಿ ಬಿಸಿ ನೀರೇ ಹಾಕಬೇಕು, ತಣ್ಣದನ್ನು. ಆಮೇಲೆ ಎಲ್ಲ ಪಾತ್ರೆ ಕೂಡ ಚಮಚ ಎಲ್ಲ ಹಾಕೋದಿದ್ರು ಕೂಡ ಅದು ಒದ್ದೆ ಆಗಿರಬಾರ್ದು. ನೋಡಿ, ಇದು ಮೆಂತ್ಯ ಕೂಡ ಹಾಕ್ತಾ ಇದ್ದೇನೆ ನಾನು. ಮೆಂತ್ಯ ಎಲ್ಲ ಬೇಗ ಕ ಇದು ಹೋಗ್ತಲ್ಲ, ಅದರಿಂದ ಇದು ಸ್ವಲ್ಪ ಆಲ್ರೆಡಿ ಮಾಡಿದ್ದೇನೆ ನಾನು ಅರ್ಧ, ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ನಾನು ಸಾಸಿವೆ ಅಂದರೆ ಇಂದ ಐದಾರು ಚಮಚ ಜಾಸ್ತಿ ತಗೊಂಡಿದ್ದೇನೆ. ಯಾಕಂದರೆ ಒಂದು ಎರಡು ಚಮಚ ನಮಗೆ ಹೀಗೆ ಒಮ್ಮೆ ಒಂದು ಹುರಿದು ಇದು ಮಾಡೋಕ್ಕೆ ಬೇಕು, ಇನ್ನೊಂದು ಅದು ಒಗ್ಗರಣೆ ಮಾಡೋದಕ್ಕೆ. ನೋಡಿ, ಅದರ ಮೇಲೆ ನಾನು ಒಂದು ಚಮಚ, ದೊಡ್ಡ ಚಮಚದಷ್ಟು ಎಳ್ಳೆಣ್ಣೆ ಹಾಕ್ತಾ ಇದ್ದೇನೆ. ಯಾಕೆಂದರೆ ಇದು ಹಾಳಾಗೋದಿಲ್ಲ ಎಳ್ಳೆಣ್ಣೆಲ್ಲ ಹಾಕಿದರೆ. ನೋಡಿ, ಇಲ್ಲಿ ಒಂದು ಎರಡು ಚಮಚ ಹಾಕಿ ಅದಕ್ಕೆ ನಾವು ಇವಾಗ ನಾವು ಮಾವಿನಕಾಯಿಗೆ ಒಂದು ಒಗ್ಗರಣೆ ಕೊಡುವ ಫಸ್ಟಿಗೆ ಎರಡು ಸಲ ಒಗ್ಗರಣೆ ಕೊಡೋದಕ್ಕಿದೆ ನೋಡಿ. ಅದಕ್ಕೆ ಸ್ವಲ್ಪ ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ ನಾನು. ಸಾಸಿವೆ ಪಟ ಪಟ ಅಂತ ಹೇಳುವಾಗ ಇದನ್ನು ಕೂಡ ಹಾಕ್ಕೋಬೇಕಂದ್ರೆ ಬೆಳ್ಳುಳ್ಳಿ ಕೂಡ ಒಂದು ಒಂದು ಗೆಡ್ಡೆ ಹಾಕಿದರೆ ಆಯಿತು. ಆಮೇಲೆ ಅದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕೋದು. ಆಮೇಲೆ ನಾವು ಅದನ್ನು ಮಾವಿನಕಾಯಿ ಮಾವಿನ ಪೀಸೆಲ್ಲ ಹಾಕಿದರೆ ಆಯಿತು. ಅದನ್ನು ತೆಗೆದಿಟ್ಕೋಬೇಕು. ಇದು ಇವಾಗ ನಾವು ಇದನ್ನು ಫ್ರೈ ಮಾಡಿ ಆಯಿತು. ಆದರೆ ಜಾಸ್ತಿ ಇದು ಮಾಡಬೇಡಿ, ಜಸ್ಟ್ ಮಿಕ್ಸ್ ಮಾಡಿದರೆ ಸಾಕದು. ಇಲ್ಲದ್ರೆ ಇದೆಲ್ಲ ಪೀಸೆಲ್ಲ ಬೆಂದರೆ ಕಷ್ಟ. ಆಮೇಲೆ ನೋಡಿ ಹಿಂಗು ತಗೊಂಡಿದ್ದೇನಲ್ಲ, ಹಿಂಗಿಗೆ ಸ್ವಲ್ಪ ನೀರು ಹಾಕಬೇಕು, ಬಿಸಿ ನೀರೇ ಹಾಕೊಳ್ಳಿ. ಅದು ನೀರಲ್ಲಿ ಕರಗಿದರೆ ಸಾಕು. ಇವಾಗ ಆಯಿತು ನೋಡಿ. ನಾವು ಡ್ರೈ ಮಾಡಿದ್ದೇನಲ್ಲ, ಅದನ್ನೆಲ್ಲ ಡ್ರೈ ರೋಸ್ಟ್ ಮಾಡಿದ್ದನ್ನು ಪೌಡ್ರ್ ಮಾಡ್ತಾ ಇದ್ದೇನೆ ನೋಡಿ. ಅದಕ್ಕೆ ನೀರೆಲ್ಲ ಹಾಕಲಿಕ್ಕಿಲ್ಲ, ಇಷ್ಟಾದರೆ ಸಾಕು. ಆಮೇಲೆ ನಾವು ಮೆಣಸಿನ ಹುಡಿ ತಗೊಂಡಿದ್ದೇವಲ್ಲ, ಮೆಣಸಿನ ಹುಡಿ, ಆಮೇಲೆ ಬೆಳ್ಳುಳ್ಳಿ, ನಾನು ಹಸಿ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಇದಕ್ಕೆ. ಆಮೇಲೆ ಸಾಸಿವೆ ನೋಡಿ, ಸಾಸಿವೆ ಎಲ್ಲ ಒಂದು ಐದು ಚಮಚ ತಗೊಂಡಿದ್ದೇನಲ್ಲ, ಅದನ್ನೆಲ್ಲ ಹಾಕ್ತಾ ಇದ್ದೇನೆ. ಆಮೇಲೆ ಅರಶಿನ ಕೂಡ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಉಪ್ಪಿನ ನೀರು ಹಾಕಬೇಕು. ಅಂದರೆ ಅದು ನಮ್ಮ ಗಟ್ಟಿ ಗಟ್ಟಿ ಆಗುತ್ತಲ್ಲ, ನಿಮಗೆ ಎಷ್ಟು ಹದ ಬೇಕು ಅಷ್ಟು ಹಾಕಿ ಹಾಕಿ. ಅಂದರೆ ಜಾಸ್ತಿ ಕೆಲವು ನೀರೆಲ್ಲ ಮಾಡಬೇಡಿ, ಸ್ವಲ್ಪ ದಪ್ಪ ಇದ್ರೇ ಒಳ್ಳೆಯದು. ಇವಾಗ ನಾನು ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ರುಬ್ತಾ ಇದ್ದೇನೆ. ಅಷ್ಟೇ ಆಯಿತು ನೋಡಿ. ಇಲ್ಲಿ ನೀರು ಪುನಃ ಸ್ವಲ್ಪ ಹಾಕ್ತಾ ಇದ್ದೀನಿ, ಅದು ಕಡಿಮೆ ಆಯಿತು ನೋಡಿ, ಚೆನ್ನಾಗಿ ಬಂದಿದೆ. ಅದರ ಕಲರ್ ಸ್ವಲ್ಪ ಡಿಮ್ ಆಗಿದೆ, ಪರವಾಗಿಲ್ಲ, ಅದು ಇದರಲ್ಲಿ ಕಾಣ್ತಾ ಇರೋದಷ್ಟೇ ವಿಡಿಯೋದಲ್ಲಿ. ಇವಾಗ ಅದನ್ನು ನಾವು ಮಾವಿನಕಾಯಿಗೆ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು ನೋಡಿ. ನಮ್ಮದು ಒಂದು ಲೆಕ್ಕದಲ್ಲಿ ಇದಾಯಿತು. ಇವಾಗ ಇದಕ್ಕೆ ಇನ್ನೊಂದು ಒಗ್ಗರಣೆ ಕೊಡೋದಕ್ಕಿದೆ. ಸ್ವಲ್ಪ ನೀರು ದಪ್ಪ ಉಂಟಲ್ಲ, ಅದಕ್ಕೆ ನಾನು ನೀರು ಹಾಕ್ತಾ ಇದ್ದೇನೆ. ಅಂದರೆ ಉಪ್ಪಿನ ನೀರೇ, ಬಿಸಿ ನೀರೇ ಹಾಕಬೇಕು. ಒಂದು ವೇಳೆ ಉಪ್ಪು ಸ್ವಲ್ಪ ಜಾಸ್ತಿ ಆಯ್ತಂದರೆ ಕಾಯಿಸಿ ತಣಿಸಿದ ಬಿಸಿ ನೀರೇ ಹಾಕಬೇಕು ಯಾವಾಗಲೂ. ಹಾಗೆ ಸೌಟು ಎಲ್ಲ ಹಾಕೋದಿದ್ರೂ ಕೂಡ ಬಿಸಿ ಬಿಸಿಯಾಗಿರಬೇಕು, ಅದು ಒದ್ದೆ ಆಗಿರಬಾರ್ದು. ಇವಾಗ ಲಾಸ್ಟಲ್ಲಿ ನಾನು ಸ್ವಲ್ಪ ಅದು ಹಿಂಗಿನ ನೀರನ್ನು ಹಾಕ್ತಾ ಇದ್ದೇನೆ ನೋಡಿ. ನೀವು ಹಿಂಗಿನ ಪೌಡರ್ ಹಾಕೋದಿದ್ರೆ ನೀವು ಗ್ರೈಂಡ್ ಮಾಡುವಾಗಲೇ ಹಾಕೋಬೋದು. ಇವಾಗ ನಮ್ಮದಾಯ್ತು. ಇವಾಗ ಇದಕ್ಕೆ ಒಂದು ಅದನ್ನು ಕೂಡ ಹಾಕಬೇಕು, ಸಾರಿ ಡ್ರೈ ರೋಸ್ಟ್ ಮಾಡಿದ್ದೇವಲ್ಲ, ಅದನ್ನು ಪೌಡ್ರ್ ಮಾಡಿದ್ದೇವಲ್ಲ, ಅದನ್ನು ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲೇ ಇರೋದು ಟೇಸ್ಟ್ ಎಲ್ಲ. Fried pickle ಅಂತ ಹೇಳ್ತೀವಲ್ಲ ಅದಕ್ಕೆ ನೋಡಿ. ಇನ್ನೊಂದು ಪಾತ್ರೆಗೆ ನಾವು ಸ್ವಲ್ಪ ಒಗ್ಗರಣೆಗೆ ಅಂದರೆ ಸ್ವಲ್ಪ ಎಣ್ಣೆ ಹಾಕಿ, ಎಳ್ಳೆಣ್ಣೆ ಹಾಕಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಸಾಸಿವೆ, ಆಮೇಲೆ ಕರಿಬೇವು ಹಾಕಿ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿದರೆ ಆಯಿತು ನಮ್ಮ ಮಾವಿನಕಾಯಿ ಉಪ್ಪಿನಕಾಯಿಗೆ. ನೋಡಿ ಇವಾಗ ಆಯಿತು. ಇದನ್ನು ಸ್ಟೋರ್ ಮಾಡೋದು ಕೂಡ ತುಂಬಾ ಇದು, ಅಂದರೆ ನಾನು ಭರಣಿಯಲ್ಲಿ ಹಾಕಲಿಲ್ಲ, ಯಾಕಂದರೆ ಇದು ಸ್ವಲ್ಪ ಇರೋದಲ್ಲ, ನಾನೊಂದು ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕಿದ್ದು. ನೀವು ಭರಣಿಯಲ್ಲಿ ಹಾಕೋದಿದ್ರೆ, ಅಂದರೆ ಜಾಸ್ತಿ ಮಾಡೋದಿದ್ದರೆ ಭರಣಿಯಲ್ಲಿ ಹಾಕುವಾಗ ಸ್ವಲ್ಪ ಎಳ್ಳೆಣ್ಣೆ, ಅದರ ಮೇಲ್ಗಡೆ ಸ್ವಲ್ಪ ಎಳ್ಳೆಣ್ಣೆ ಹಾಕಿ ಒಂದು ಬಿಳಿ ಬಟ್ಟೆ, ಒಣ ಬಟ್ಟೆಯನ್ನು ಹಾಕಿ ಕಟ್ಟಿದರೆ ಆಯಿತು ಅಷ್ಟೇ. ಅದು ತುಂಬ ವರ್ಷದವರೆಗೆ ಬರುತ್ತೆ. ಅಂದರೆ ಅದು ಬೂಸ್ಟ್ ಎಲ್ಲ ಫಂಗಸ್ ಎಲ್ಲ ಹಿಡಿಯೋದಿಲ್ಲ. ಬೇಕಾದರೆ ಸ್ವಲ್ಪ ನೀವು ಚಿಕ್ಕ ಚಿಕ್ಕ ಇಂಗಿನ ತುಂಡನ್ನು ಕೂಡ ಹಾಕೋಬೋದು ಮೇಲ್ಗಡೆ. ನಾನಿದು ಅಂದರೆ ಸ್ವಲ್ಪ ದಿವಸ ಬರೋದಲ್ಲ, ಅದರಿಂದ ಏನು ಮಾಡ್ತಾ ಇಲ್ಲ. ಹೀಗೆ ಇಟ್ಟರು ಏನೂ ಆಗೋದಿಲ್ಲ, ಯಾಕಂದರೆ ಎಳ್ಳೆಣ್ಣೆ ಆಮೇಲೆ ಹಿಂಗೆಲ್ಲ ಹಾಕಿದ್ದೇವಲ್ಲ ನಾವು. ಮತ್ತೆ ನೋಡಿ, ನಾನು ಅದರ ಮೇಲ್ಗಡೆ ಸ್ವಲ್ಪ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಅಷ್ಟು ಅಗತ್ಯ ಇಲ್ಲ, ಯಾಕಂದರೆ ಇದು ಏನು ಜಾಸ್ತಿ ಸಮಸ್ಯೆ ಬರ್ ಸಮಯ ಬರಲಿಕ್ಕಿಲ್ಲ. ನೋಡಿ, ಅದರ ಮೇಲೆ ಒಂದೆರಡು ಚಮಚ ಎಳ್ಳೆಣ್ಣೆ, ನೀವು ಸಾಸಿವೆ ಎಣ್ಣೆ ಹಾಕಿದ್ರೆ ಸಾಸಿವೆ ಎಣ್ಣೆ ಕೂಡ ಹಾಕೋಬೋದು. ಅದರ ಮೇಲ್ಗಡೆ ಒಂದು ಬಟ್ಟೆ ಇಟ್ಟು, ಆಮೇಲೆ ಕೆಲವರು ಪ್ಲಾಸ್ಟಿಕ್ಕದ್ದು ಕವರ್ ಕೂಡ ಹಾಕ್ತಾರೆ. ಅಲ್ಲಿಗೆ ನಮ್ಮದು ಫ್ರೈಡ್ ಪಿಕಲ್ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ವಂದನೆ.